ಸದನದಲ್ಲಿ ಭಾರತೀಯ ಜನತಾ ಪಾರ್ಟಿ ಎತ್ತಿರುವಂತಹ ರಾಜ್ಯದ ರೈತರ ಮತ್ತು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ರಾಜ್ಯ ಸರ್ಕಾರ ನಮಗೆ ಸ್ಪಂದನೆ ಮಾಡ್ತಾ ಇದೆ ಅಂತೇಳಿ ಸಚಿವರು ಹೇಳ್ತಾರೆ ಅಂತೇಳಿ ನಮಗೇನು ಉಪಕಾರ ಮಾಡ್ತಾ ಇಲ್ಲ. ಬೆಳಗಾವಿನಲ್ಲಿ ಚಳಿಗಾಲದ ಅಧಿವೇಶನ ಮೊನ್ನೆಯಿಂದಲೂ ಪ್ರಾರಂಭ ಆಗಿದೆ. ನಾಡಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ, ರೈತರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಬೇಕು, ನೀರಾವರಿ ಯೋಜನೆಗಳ ಬಗ್ಗೆ ಏನು ಅಪೂರ್ಣ ಆಗಿದೆ ಅದ್ರ ಬಗ್ಗೆ ಚರ್ಚೆ ಆಗಬೇಕು ಅಂತ ಹೇಳಿದ್ರೆ ಅಧಿವೇಶನ ಕರೆದಿರುವಂಥದ್ದು. ಹಾಗಾಗಿ ನಮಗೇನು ಉಪಕಾರ ಮಾಡ್ತಾ ಇಲ್ಲ. ಇದು ಮಾನ್ಯ ವಿರೋಧ ಪಕ್ಷದ ನಾಯಕರು ಈ ಸರ್ಕಾರದ ವೈಫಲ್ಯಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಸಂದರ್ಭದಲ್ಲಿ ಅವರ ಮಾತುಗಳನ್ನ ಕೇಳುವಂಥ ತಾಳ್ಮೆನೂ ಕೂಡ, ವ್ಯವಧಾನನೂ ಕೂಡ ಆಡಳಿತ ಪಕ್ಷದವ್ರಿಗೆ ಇಲ್ಲ ಅಂತ ಹೇಳಿದ್ರೆ ಇದು ಖಂಡಿತ ಸರಿಯಲ್ಲ. ಸದನ ಹೇಗೆ ನಡಿಬೇಕು? ಸದನ ನಡೆಯೋದೇ ಕೇವಲ 9-10 ದಿನಗಳು ಮಾತ್ರ, ಅದ್ರಲ್ಲಿ 2 ದಿನಗಳು ಕಳೆದು ಹೋಗಿದೆ. ಹಾಗಾಗಿ ಸದನದ ಸಮಯ ವ್ಯರ್ಥ ಆಗಬಾರ್ದು. ನಾಡಿನ ರೈತರ ಮತ್ತೆ ನಿರುದ್ಯೋಗಿಗಳ ಮತ್ತೆ ನೀರಾವರಿ ಸಮಸ್ಯೆಗಳ ಸಮರ್ಪಕವಾಗಿ ಸರ್ಕಾರದ ಉತ್ತರ ಪಡಿಬೇಕು ಅನ್ನೋ ಉದ್ದೇಶವೇ ನಮಗೂ ಕೂಡ ಇರುವಂಥದ್ದು. ಕಾಂಗ್ರೆಸ್ ಸರ್ಕಾರ ಸತ್ಯವನ್ನ ಮರೆಮಾಚುವಂತ ಕೆಲಸ ಮಾಡ್ತಾ ಇದೆ. ನಿನ್ನೆನೂ ಕೂಡ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ವತಿಯಿಂದ ನಾಡಿನ ರೈತರ ಸಮಸ್ಯೆಗಳ ಬಗ್ಗೆ ಹೋರಾಟವನ್ನು ಕೈಗೆತ್ತಿಕೊಂಡಾಗ, ಹಮ್ಮಿಕೊಂಡಾಗ ಹೋರಾಟಗಾರರು ಆ ಹೋರಾಟದ ಸ್ಥಳಕ್ಕೆ ತಲುಪಬಾರದು ಅನ್ನೋ ನಿಟ್ಟಿನಲ್ಲಿ ಅಡೆತಡೆಗಳನ್ನು ಒಡ್ಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಯುವಕರು ಏನು ನಿರುದ್ಯೋಗಿಗಳಿದ್ದಾರೆ, ಸಾಕಷ್ಟು ವರ್ಷಗಳಿಂದ ಒಂದು ರೀತಿ ತಪಸ್ಸನ್ನ ರೀತಿ KPSC ಎಕ್ಸಾಮ್ಸ್ಗಳಿರ್ಬೋದು, ಬೇರೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ತಯಾರು ಮಾಡಿಕೊಂಡು ಒಂದು ಉದ್ಯೋಗದ ನಿರೀಕ್ಷೆಯಲ್ಲಿ ಇವತ್ತು ಸರ್ಕಾರದಿಂದ ಸಹಕಾರ ಸಿಗ್ತದೆ ಅನ್ನುವ ನಿರೀಕ್ಷೆಯಲ್ಲಿದ್ದಾಗ ಬೀದಿಗಿಳಿದು ಹೋರಾಟ ಮಾಡುವುದು ಕೂಡ ಅಪರಾಧ ಅಂತೇಳಿ ಸರ್ಕಾರಕ್ಕೆ ಅನಿಸಿದ್ದೆ. ಆದರೆ ಇದು ಖಂಡಿತ ಸರ್ಕಾರದ ಧೋರಣೆ ಸರಿಯಲ್ಲ. ನಾನು ಸದನದಲ್ಲೂ ಕೂಡ ಇವತ್ತು ಚರ್ಚೆ ಮಾಡೋನಿದ್ದೇನೆ. ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರಾ ಸಂದರ್ಭದಲ್ಲಿ ಬಹಳಷ್ಟು ಭರವಸೆಗಳನ್ನ ನೀಡಿ ಹೋಗಿದ್ರು. ರಾಜ್ಯದಲ್ಲಿ 2.5 ಲಕ್ಷ ಏನು ಸರ್ಕಾರದಲ್ಲಿ ಉದ್ಯೋಗಗಳು ಹಾಗೆ ಖಾಲಿ ಉಳ್ಕೊಂಡಿದ್ದಾವೆ, ನೇಮಕಾತಿ ಆಗದೇನೆ. ಸರ್ಕಾರ ಬಂದು ಕೆಲವೇ ದಿನಗಳಲ್ಲಿ ಭರ್ತಿ ಮಾಡ್ತೇವೆ ಅನ್ನೋ ಭರವಸೆನೂ ಕೂಡ ಕೊಟ್ಟಿದ್ರು. ಆದ್ರೆ ಭರವಸೆ ಭರವಸೆಯಾಗಿ ಉಳ್ಕೊಂಡಿದೆ. ಇವರ ಯೋಗ್ಯತೆಗೆ ಆ ಭರವಸೆನ ಈಡೇರಿಸೋದಕ್ಕೆ ಸಾಧ್ಯ ಆಗಿಲ್ಲ. ನಿರುದ್ಯೋಗಿ ಯುವಕರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ. ಬೇರೆ ಉದ್ಯೋಗ ಸಿಕ್ಕರೂ ಸಹ ಉದ್ಯೋಗವನ್ನು ತ್ಯಜಿಸಿ ಈ ಸರ್ಕಾರಿ ನೌಕರಿ ಸಿಗ್ತದೆ ಅಂತೇಳಿ ಪಾಪ ಹತಾಶೆಯಿಂದ ಇವತ್ತು ಕಾಯ್ತಾ ಇದ್ದಾರೆ. ಆದ್ರೆ ಇದೆಲ್ಲದಕ್ಕೂ ಕೂಡ ಮಣ್ಣೆರ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. KPS ಅನ್ನ ಸರಿ ಮಾಡ್ತಕ್ಕಂಥ ಕೆಲಸ ಯಾರ್ದು? ರಾಜ್ಯ ಸರ್ಕಾರದಲ್ವ ಹಾಗಾದ್ರೆ? ಹಾಗಾಗಿ ಇವತ್ತೆಲ್ಲವನ್ನೂ ಕೂಡ ಹೋರಾಟವನ್ನು ಹತ್ತಿಕ್ಕುವುದು ಅಂತ ಹೇಳಿದ್ರೆ ಸತ್ಯವನ್ನ ಮರೆಮಾಚುವಂತ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ.